ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ. ಸರ್ವ ಶಕ್ತಿ ಸಮನ್ವಿತೆ ಭಯೇಭ್ಯತ್ರಾಹಿನೋ ಬಲೆ ನನಯರ್ ಬಾಕಿ ಭಯೇಭ್ಯತ್ರಾಹಿನೋ ದೇವಿ ದುರ್ಗಾ ದೇವಿ ಬಲೆ ನೀರ್ನಾಂಡ ಬಲೆ ಸರ್ವತ್ರ ಕುಂಕುಮದ ಕಲ್ಲೆ. ನಮಃ ಸೂರ್ಯಾಯ ಚಂದ್ರಾಯ ಬಲೆ ಮಂಗಲಾಯ ಬುಧಾಯ ಚ ಗುರು ಕುಂಕುಮ ತಗೊಳ್ಳಿ. ಗುರು ಚಕ್ರ ಬಲೆ ನನಯರ್ ಬಾಕಿ. ನಮಃ ಸೂರ್ಯಾಯ ಚಂದ್ರಾಯ ಅಲ್ಪ ಎರೆಗಂಡೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ.
ವತಿಯಿಂದ ನಡೆಯುತ್ತಿರುವ ಅರವತ್ತೇಳನೇ ವರ್ಷದ ಮ್, ಗಣೇಶೋತ್ಸವದ ಈ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಇವತ್ತು ಗಣೇಶನ ವಿಗ್ರಹದ ಪ್ರತಿಷ್ಠ ನಿರ್ಮಾಣದ ಮುಹೂರ್ತವು ಈಗಾಗಲೇ ಆಗಿದೆ. ಕಾರ್ಯಕ್ರಮ ಮಂಗಳಾರತಿ ಎಲ್ಲ ಆಗಿ ಈಗ ನಾವು ಕಾಗದ ಬಿಡುಗಡೆಯ ಎಲ್ಲ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವರನ್ನು, ಮಹಾಗಣಪತಿ ದೇವರನ್ನು ನೆನೆಸಿಕೊಂಡು ಈ ಕಾರ್ಯಕ್ರಮವು ಒಳ್ಳೆ ರೀತಿಯಲ್ಲಿ ನಡೆಸುವಂತೆ ಆ ದೇವರು ನಮಗೆ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಇರಲೆಂದು ಪ್ರಾರ್ಥಿಸುತ್ತಾ ಎಲ್ಲರಿಗೂ ಶುಭವಾಗಲೆಂದು ಹಾರೈಸುತ್ತೇನೆ.
ಪ್ರಾಪ್ತಿಗೋಸ್ಕರ ಇನ್ನಿತ ದಿನ ಎಂಕುಲ ಗಣಪತಿ ನಿರ್ಮಾಣದ ಅಂಗವಾದ ದೇವತಾ ಪ್ರಾರ್ಥನಾ ಪೂರ್ವಕವಾದ ದೇವತಾ ಪೂಜೆ ಮಲ್ತದ ಆಮಂತ್ರಣ ಬಿಡುಗಡೆ ಮಲ್ತದ. ಅಂಚಾದಿಪ್ನಗ ಇನಿಡ್ದು ನನ್ನ ಆ ಎಲ್ಲ ಆಪನ ಮುಟ್ಟ ಆಪನ ಮುಟ್ಟ ಆ ಕೆಲಸ ಎಡ್ಡೆ ರೀತಿಡಾದ ಅಲ್ಪಲಾಂಜನೆ ಪ್ರತಿಷ್ಠಾಪನ ಬೊಕ್ಕ ಏಳು ದಿನ ಆ ದೇವತಾ ಕೆಲಸ, ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನದಾನ ಐ ಒವ್ವೇ ಒಂದು ರೀತಿಯ ಚ್ಯುತಿ ಬರಲೆಕ್ಕ ದುಂಬು ಎಂಚ ಒಂದಿಟ್ಟುಂಡು ಐಡ್ದಲ ಎಡ್ಡೆ ರೀತಿಯ ಆಪನ ಯೋಗ ಭಾಗ್ಯನ ಆ ದೇವರಿಗೆ ಎಂಕ್ಲೆಗ್ ಅನುಗ್ರಹ. ಯಜಮಾನಸ್ಯ ಮನಃ ಸಂಕಲ್ಪ ಸಿದ್ಧಿರಸ್ತು.
ಮಾತು. ಸರಿ.